Samruddha alerts YouTube ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯ ಸ್ವಾಗತ ಸುಸ್ವಾಗತ. ಆತ್ಮೀಯ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ತಮ್ಮೆಲ್ಲರಿಗಾಗಿಯೂ ಮತ್ತೊಂದು ಮಹತ್ವದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀವಿ. ಅದೇನು ಅಂತಂದ್ರೆ, ಗೃಹಲಕ್ಷ್ಮಿಯರೇ ರೀಲ್ಸ್ ಮಾಡಿ ಬಹುಮಾನ ಗೆಲ್ಲಿ. ಹೌದು, ಏನಿದು ಘೋಷಣೆ? ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಕರ್ನಾಟಕ ರಾಜ್ಯ ಸರ್ಕಾರ, ಈ ಇಲಾಖೆಯ ಸಚಿವೆಯಾದಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನೀಡಿರುವಂಥ ಈ ಸದಾವಕಾಶದ ಸಂಪೂರ್ಣ ವಿವರಣೆಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಂಡು ಬರೋಣ. ಆತ್ಮೀಯ ವೀಕ್ಷಕರೇ, ವಿಡಿಯೋನ ಪ್ರಾರಂಭಿಸೋಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊಟ್ಟ ಮೊದಲಿಗೆ ವೀಕ್ಷಣೆ ಮಾಡ್ತಾ ಇದ್ರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಪ್ರಾರಂಭಿಸೋಣ. ಆತ್ಮೀಯ ವೀಕ್ಷಕರೇ, ಈಗಾಗಲೇ ನಾನು ತಿಳಿಸಿರುವಂತೆ ಕರ್ನಾಟಕ ರಾಜ್ಯ ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವರಾದಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಗೃಹಲಕ್ಷ್ಮಿ ಫಲಾನುಭವಿ ಮಹಿಳೆಯರಿಗೆ ಒಂದು ಮಹತ್ವದ ಘೋಷಣೆಯೊಂದನ್ನು ತಿಳಿಸಿದ್ದಾರೆ. ಅದೇನು ಅಂತಂದರೆ, ಮಹಿಳೆಯರು ರೀಲ್ಸ್ ಮಾಡುವುದರ ಮೂಲಕ ಬಹುಮಾನ ಗೆಲ್ಲುವ ಅವಕಾಶ. ಹೌದು ವೀಕ್ಷಕರೇ, ಇವತ್ತಿನ ಈ ಸದಾವಕಾಶದ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಮಗೆ ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಇದರ ಪ್ರಮುಖ ಮಾಹಿತಿಯನ್ನು ನಾವು ಇಲ್ಲಿ ನೋಡೋದಾದರೆ, ವಿಡಿಯೋ ಹೇಗಿರಬೇಕು ಮತ್ತು ತಾವು ಹೇಗೆ ಹೆಚ್ಚಿನ ವೀಕ್ಷಣೆಗಳನ್ನು ಪಡೆದುಕೊಳ್ಳಬೇಕು, ಬಹುಮಾನ ಗೆಲ್ಲುವುದಕ್ಕೆ ಯಾವೆಲ್ಲ ತಂತ್ರಗಳನ್ನು ಬಳಸಬೇಕು ಅನ್ನುವಂಥದ್ದನ್ನು ಕೆಲವು ಪ್ರಾಥಮಿಕ ಮಾಹಿತಿಯನ್ನು ನಮ್ಮ ಪರವಾಗಿ ನಾವು ತಮ್ಮೆಲ್ಲರಿಗಾಗಿ ನೀಡ್ತಾ ಇದ್ದೇವೆ. ಇವ್ಯಾವು ಅಧಿಕೃತ ತಂತ್ರಗಾರಿಕೆಗಳಾಗಿರುವುದಿಲ್ಲ, ಆದರೆ ತಮ್ಮ ವಿಡಿಯೋ ಬಹುಮಾನ ಗೆಲ್ಲುವುದರಲ್ಲಿ ಈ ಪ್ರಮುಖ ಅಂಶಗಳು ಮಹತ್ವದ ಪಾತ್ರ ವಹಿಸ್ತವೆ ಅನ್ನುವಂಥ ಮಾತನ್ನು ಹೇಳ್ತಾ ನಿಮಗಾಗಿ ಕೆಲವು ಅಂಶಗಳನ್ನು ಈ ರೀತಿಯಾಗಿ ನೋಡ್ಕೊಂಬರಬಹುದು. ಅವೇನು ಅಂತಂದರೆ, ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಹಣಗಳನ್ನು ಪಡೆದುಕೊಳ್ತಿರುವಂಥ ಮಹಿಳೆಯರು ಮಾತ್ರ ಈ ವಿಡಿಯೋನ ಮಾಡಬೇಕು. ಇದು ಮೊದಲ ಕಂಡೀಷನ್. ಜೊತೆಗೆ ಯಾರ್ಯಾರು ಎಷ್ಟು ಕಂತುಗಳಲ್ಲಿ ಹಣವನ್ನು ಪಡೆದಿದ್ದೀರಿ ಅನ್ನೋದನ್ನು ವಿಡಿಯೋದಲ್ಲಿ ಸ್ಪಷ್ಟವಾಗಿ ತಿಳಿಸಬೇಕು. ಈ ಹಣವನ್ನು ತಾವು ಯಾವುದಕ್ಕಾಗಿ ಸದ್ಬಳಕೆ ಮಾಡಿಕೊಂಡಿದ್ದೀರಾ ಅನ್ನೋದನ್ನು ವಿಡಿಯೋದಲ್ಲಿ ತಿಳಿಸಬೇಕು. ಜೊತೆಗೆ ಇದರಿಂದ ತಮ್ಮ ಕುಟುಂಬಕ್ಕೆ ಎಷ್ಟು ಲಾಭವಾಗಿದೆ, ತಮ್ಮ ಆರ್ಥಿಕ ಸುಧಾರಣೆಗೆ ಹೇಗೆ ಸಹಕಾರಿಯಾಗಿದೆ ಹಾಗೂ ತಾವು ಈ ಹಿಂದೆ ಯಾವ ರೀತಿ ಕಷ್ಟಪಡ್ತಾ ಇದ್ರಿ ಜೀವನ ನಿರ್ವಹಣೆಗೆ, ಅದು ಈಗ ಎಷ್ಟು ಸುಲಲಿತವಾಗಿದೆ ಅನ್ನುವಂಥದ್ದನ್ನು ವಿಡಿಯೋದಲ್ಲಿ ಸ್ಪಷ್ಟವಾಗಿ ತಿಳಿಸಿ ಮತ್ತು ತಮ್ಮ ವಿಡಿಯೋ ಕ್ರಿಯಾಶೀಲತೆ ಮತ್ತು ಕೌಶಲ್ಯತೆಗಳನ್ನು ಒಳಗೊಂಡಿರಬೇಕು ಅನ್ನುವಂಥ ಕೆಲವು ಮಾಹಿತಿಗಳನ್ನು ವೀಕ್ಷಕರಿಗಾಗಿ ಕೆಲವು ತಂತ್ರಗಳನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳಿಸ್ಕೊಡ್ತಾ ಇದ್ದೇವೆ. ಹೌದು ವೀಕ್ಷಕರೇ, ಈ ಎಲ್ಲ ಅಂಶಗಳನ್ನು ತಮ್ಮ ವಿಡಿಯೋ ಗುಣಲಕ್ಷಣಗಳನ್ನು ಹೊಂದಿದ್ರೆ ಬಹುಮಾನ ಗೆಲ್ಲುವುದರಲ್ಲಿ ಹಾಗೂ ಬಹುಮಾನ ತೀರ್ಪುಗಾರರನ್ನು ಹೆಚ್ಚು ಸೆಳೆಯುವರಲ್ಲಿ ಈ ಮಹತ್ವದ ಅಂಶಗಳು ಪಾತ್ರವಹಿಸುತ್ತವೆ. ಆದ್ದರಿಂದ ಈ ಎಲ್ಲ ಅಂಶಗಳ ಬಗ್ಗೆ ತಾವೆಲ್ಲರೂ ಗಮನಹರಿಸಬೇಕು. ಸ್ಪಷ್ಟವಾಗಿ ತಿಳಿಸೋದಾದರೆ, ತಮ್ಮ ವಿಡಿಯೋ ಗೃಹಲಕ್ಷ್ಮಿ ಯೋಜನೆಯ ಒಟ್ಟು ಲಾಭಾಂಶಗಳನ್ನು ಒ- ಒಳಗೊಂಡಿರಬೇಕು ಅನ್ನುವುದು ಸರ್ಕಾರದ ನಿರೀಕ್ಷೆ ಆಗಿರ್ತದೆ. ಹಾಗೂ ಅವ ಇದರ ಹಿಂದೆ ಸರ್ಕಾರದ ಯೋಜನೆಗಳ ಪ್ರಚಾರದ ಒಂದು ತಂತ್ರಗಾರಿಕೆ ಇರ್ತದೆ ಅನ್ನುವಂಥದ್ದನ್ನು ತಾವು ಗಮನಿಸಬೇಕು. ಹಾಗೂ ತಾವು ವಿಡಿಯೋ ಮಾಡಿ ಬರೀ ಸಾಮಾಜಿಕ ಜಾಲತಾಣಗಳಲ್ಲಿ ಶೇರ್ ಮಾಡಿ ಕುಳಿತುಕೊಳ್ಬಾರ್ದು, ಇದನ್ನು ಹೆಚ್ಚಿನ ಜನರಲ್ಲಿ ಶೇರ್ ಮಾಡಬೇಕು. ಉದಾಹರಣೆಗೆ ಈಗ ನಾವು ಸಮೃದ್ಧ ಅಲರ್ಟ್ಸ್ ಯೂಟ್ಯೂಬ್ ಚಾನಲ್ನಲ್ಲಿ ಮಾಡುವ ವಿಡಿಯೋಗಳನ್ನು ಹೇಗೆ ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀವಲ್ಲ ನಿಮಗೆ, ಅದರಿಂದ ನಮ್ಮ ಸಂಸ್ಥೆ ಹಾಗೂ ವಿದ್ಯಾರ್ಥಿಗಳಿಗೆ ಹೇಗೆ ಸಹಾಯಕಾರಿಯಾಗುತ್ತೋ ಅದೇ ರೀತಿ ಆ ಈ ಯೋಜನೆಗಳ ಪ್ರಚಾರ ಮತ್ತು ಆ ವಿಡಿಯೋಗಳನ್ನು ತಾವು ಹೆಚ್ಚಿನ ಜನರಿಗೆ ಶೇರ್ ಮಾಡೋದ್ರಿಂದ ರಾಜಕಾರಣಿಗಳಿಗೆ ಹೆಚ್ಚಿನ ಸಹಾಯಕವಾಗಲಿದೆ ಮತ್ತು ಜನ ಬೆಂಬಲ, ಜನಪ್ರಚಾರ ಹಾಗೂ ಜನಾಭಿಮಾನವನ್ನು ತಂದುಕೊಡುತ್ತೆ ಅನ್ನುವಂಥ ಮಾಹಿತಿಯನ್ನು ತಮ್ಮೆಲ್ಲರಿಗಾಗಿ ನೀಡ್ತಾ ನಮ್ಮ ಸಮೃದ್ಧ ಅಲರ್ಟ್ಸ್ ಯೂಟ್ಯೂಬ್ ಚಾನಲ್ದೊಂದಿಗೆ ಅಷ್ಟೇ ನಿರಂತರವಾಗಿ ಸಂಪರ್ಕದಲ್ಲಿರಿ ಮತ್ತು ಈ ವಿಡಿಯೋನೂ ಕೂಡ ಅಷ್ಟೇ ಜನರಿಗೆ ಶೇರ್ ಮಾಡಿ. ನೀವು ಸಮೃದ್ಧ ಅಲರ್ಟ್ಸ್ ವಿಡಿಯೋನ ಎಷ್ಟು ಶೇರ್ ಮಾಡ್ತೀರೋ ಅಷ್ಟು ನಿಮಗೆ ಹೆಚ್ಚಿನ ಮಾಹಿತಿಗಳನ್ನು ನಾವು ತಂದುಕೊಡೋಕ್ಕೆ ಸಹಕಾರಿಯಾಗುತ್ತೆ. ನಿಮ್ಮ ಬೆಂಬಲ ನಮ್ಮ ಜೊತೆಗಿದ್ದರೆ ನಮ್ಮ ಮಾಹಿತಿ ಮೂಲಗಳು ನಿಮ್ಮ ಜೊತೆಗೆ ಇರ್ತವೆ ಅನ್ನುವಂಥ ಮಾಹಿತಿಯನ್ನು ನೀಡ್ತಾ, ಒಟ್ಟಾರೆಯಾಗಿ ಸಂಕ್ಷಿಪ್ತವಾಗಿ ಹೇಳೋದಾದರೆ ತಾವು ಗೃಹಲಕ್ಷ್ಮಿ ಯೋಜನೆಯಿಂದ ಪಡೆದುಕೊಂಡಂಥ ಲಾಭಾಂಶ ಮತ್ತು ಆರ್ಥಿಕ ಸಬಲತೆಯನ್ನು ಕುರಿತಾಗಿ ಒಂದು ಮೂವತ್ತು ಸೆಕೆಂಡಿಂದ ಅರವತ್ತು ಸೆಕೆಂಡ್ವರೆಗಿನ ಒಂದು ವಿಡಿಯೋನ ಮಾಡಿ ಅದನ್ನು ಪ್ರಮುಖ ಸಾಮಾಜಿಕ ಜಾಲತಾಣಗಳಾದಂತಹ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ಗಳಲ್ಲಿ ಅಪ್ಲೋಡ್ ಮಾಡಿ ಹೆಚ್ಚಿನ ವೀಕ್ಷಣೆಗಳನ್ನು ಪಡೆಯೋ ಥರ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ನಿಮ್ಮ ವೀಕ್ಷಣೆಗಳನ್ನು ಆಧರಿಸಿ, ಅಂತಂದರೆ ನಿಮ್ಮ ವಿಡಿಯೋಗಳಿಗೆ ಎಷ್ಟು ವೀಕ್ಷಣೆಗಳು ಬಂದಿರ್ತವೆ ಈ ಮೂರು ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಎಷ್ಟು ಲೈಕ್ಗಳು ಬಂದಿರ್ತವೆ, ಅವುಗಳನ್ನು ಆಧಾರವಾಗಿ ಇಟ್ಟುಕೊಂಡು ತೀರ್ಪುಗಾರರು ನಿಮ್ಮ ಬಹುಮಾನವನ್ನು ಘೋಷಣೆ ಮಾಡ್ತಾರೆ. ಇದಿಷ್ಟು ನಿಮ್ಮ ತಲೆಯಲ್ಲಿ ಇರಲಿ. ಇನ್ನು ಅಂತಿಮವಾಗಿ ಹೇಳೋದಾದರೆ, ನೀವು ಬಹುಮಾನ ವಿಜೇತರು ತಮ್ಮ ಮಾಹಿತಿಯನ್ನು ಪಡ್ಕೊಳ್ಬೇಕು ಅಂತಂದರೆ ಸಮೃದ್ಧ ಅಲರ್ಟ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂತಂದರೆ ಬಹುಮಾನ ಘೋಷಣೆಯಾದ ನಂತರ ಸಮೃದ್ಧ ಅಲರ್ಟ್ಸ್ ಯೂಟ್ಯೂಬ್ ಚಾನಲಲ್ಲಿ ವಿಜೇತರ ಪಟ್ಟಿಯನ್ನು ಮತ್ತೊಂದು ವಿಡಿಯೋ ಮಾಡೋದರ ಮೂಲಕ ನಿಮಗೆ ನಾವು ತಿಳಿಸ್ತೀವಿ. ಇದಿಷ್ಟು ಇವತ್ತಿನ ಪ್ರಮುಖ ಮಾಹಿತಿಯಾಗಿತ್ತು.
ಈ ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಣೆ ಮಾಡಿದಂಥ ತಮ್ಮೆಲ್ಲರಿಗೂ ಧನ್ಯವಾದ. ಜೈ ಹಿಂದ್.